ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೀಲಕಂಠಯ್ಯ ಹಿರೇಮಠ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ನಿಮಗೆ ಆಹಾರ ಸ- ಸರ- ಸರಪಳಿಯ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಒಂದನ್ನೊಂದು ಭಕ್ಷಿಸುವ ಜೀವಿಗಳ ಸರಣಿಯನ್ನು ಆಹಾರ ಸರಪಳಿ ಎನ್ನುವರು. ಆಹಾರ ಸರಪಳಿಯು ಪ್ರತಿಯೊಂದು ಹಂತ ಅಥವಾ ಮಟ್ಟ ಅಥವಾ ಒಂದು ಪೋಷಣಾ ಸ್ತರವನ್ನು ಹೊಂದಿರುತ್ತದೆ. ಈ ಚಟುವಟಿಕೆಯಲ್ಲಿ ನಾನು ಸಸ್ಯಗಳು, ಜಿಂಕೆ ಮತ್ತು ಹುಲಿಯ ಚಿತ್ರಗಳನ್ನು ಬಳಸಿಕೊಂಡು ಒಂದು ಒಂದು ಚಿಕ್ಕ ಆಹಾರ ಸರಪಳಿಯನ್ನು ರಚಿಸುತ್ತಿದ್ದೇನೆ. ಮೊದಲನೆಯದಾಗಿ, ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದರಿಂದ ಇವುಗಳನ್ನು ಉತ್ಪಾದಕರೆಂದು ಕರೆಯುವರು. ಎರಡನೆಯದಾಗಿ ಎರಡನೆಯದಾಗಿ ಸಸ್ಯಾಹಾರಿಗಳು ಅಥವಾ ಪ್ರಾಥಮಿಕ ಭಕ್ಷಕರು, ಅಂದರೆ ಇವು ಸಸ್ಯಗಳನ್ನು ಸೇವಿಸುತ್ತವೆ. ಮೂರನೆಯದಾಗಿ ಉನ್ನತ ಮಾಂಸಾಹಾರಿಗಳು, ಅಂದರೆ ದ್ವಿತೀಯಕ ಭಕ್ಷಕರು, ಅಂದರೆ ಸಸ್ಯಗಳನ್ನು ಜಿಂಕೆ ಸೇವಿಸುತ್ತದೆ, ಜಿಂಕೆಯನ್ನು ಹುಲಿ ಸೇವಿಸುತ್ತದೆ. ಧನ್ಯವಾದಗಳು.